ನಿಲ್ಲಿ ಪುರೋಹಿತರೇ. ಮಹಾರಾಜ, ಈ ನಿನ್ನ ಸಭಾಸದರಿಗೆ ನನ್ನ ಬೇಡಿಕೆ ಪ್ರಿಯವಾದಂತೆ ಕಾಣುತ್ತಿಲ್ಲ. ಇಷ್ಟು ಜನಗಳ ಮನಸ್ಸಿಗೆ ನೋವನ್ನುಂಟು ಮಾಡಿ ದಾನವನ್ನು ಪಡೆದುಕೊಳ್ಳುವುದು ಸೂಕ್ತವಲ್ಲವೇನು? ಹಾ, ಒಂದು ಕೆಲಸ ಮಾಡು. ಇಂತಹ ದಾನವನ್ನು ನೀವು ಕೇಳುತ್ತೀರಿ ಎಂದು ನನಗೆ ತಿಳಿಯದೆ ವಚನವನ್ನು ಕೊಟ್ಟು ಬಿಟ್ಟೆ, ನನ್ನನ್ನು ಕ್ಷಮಿಸಿ ಎಂದು ಒಂದು ಬಾರಿ ಹೇಳಿಬಿಡು, ಹೊರಟು ಹೋಗುತ್ತೇವೆ. ಹಾ, ಕೆರಳಿ ಶಾಪವನ್ನು ನೀಡುತ್ತೇವೆ ಎಂಬ ಭಯ ಪಡಬೇಕಾದ ಅಗತ್ಯವಿಲ್ಲ.
ಮುನೀಂದ್ರ, ತಾವು ನನ್ನನ್ನು ಪರೀಕ್ಷೆ ಮಾಡುತ್ತಿರುವಿರಾ? ನಶ್ವರವಾದ ಈ ರಾಜ್ಯ ಕೋಶಗಳಿಗಾಗಿ ನಾನು ಕೊಟ್ಟ ಮಾತಿಗೆ ತಪ್ಪಿ ನಡೆಯಲೇ? ಸೂರ್ಯವಂಶ ಲಲಾಮನಾದ ಈ ಹರಿಶ್ಚಂದ್ರ ಸತ್ಯಕ್ಕೆ ಅಪಚಾರ ಮಾಡಿದನೆಂಬ ಕುಖ್ಯಾತಿಗೆ ಪಾತ್ರನಾಗಲೇ?